PRD Education Trust registered Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಮತ್ತು ಮಾನ್ಯತೆ ಪಡೆದಿದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ನೇರವಾಗಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಸ್ಟೇಷನ್ ವೃತ್ತ, ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಪಕ್ಕದಲ್ಲಿ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449416176 ಹಾಗೂ 8050151776.
ಸ್ವಾಮಿ ವಿವೇಕಾನಂದರ 162ನೇ ಜಯಂತಿಯಂದು ರಾಷ್ಟ್ರೀಯ ಯುವ ದಿನಾಚರಣೆ ಅಂಗವಾಗಿ ಯುವ ಜನರಲ್ಲಿ ರಾಷ್ಟ್ರೀಯ ಪ್ರಜ್ಞೆಯನ್ನು ಹಾಗೂ ವಿವೇಕಾನಂದರ ವಿಚಾರಧಾರೆಗಳನ್ನು ಮುಟ್ಟಿಸುವ ನಿಟ್ಟಿನಲ್ಲಿ ನಗರದಲ್ಲಿ 5 ಕಿಲೋಮೀಟರ್ ಮ್ಯಾರಥಾನ್ ಓಟವನ್ನು ರನ್ ಫಾರ್ ಹ್ಯುಮನಿಟಿ ಘೋಷವಾಕ್ಯದೊಂದಿಗೆ ಹಮ್ಮಿಕೊಳ್ಳಲಾಗಿದೆ ಎಂದು ವೇದಾಂತ ಪದವಿ ಮಹಾವಿದ್ಯಾಲಯದ ಆಡಳಿತಾಧಿಕಾರಿ ರಾಕೇಶ ರಾಜಲಬಂಡಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಈ ಕಾರ್ಯಕ್ರಮವನ್ನು ವೇದಾಂತ ಪದವಿ ಮಹಾವಿದ್ಯಾಲಯ ರಾಯಚೂರು, ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ ರಾಯಚೂರು, ಎನ್ಎಸ್ಎಸ್ ಘಟಕ, Rotary Club Cotton City Raichur, JCI Raichur ಹಾಗೂ ವಾಸವಿ ಇಂಟರ್ನ್ಯಾಷನಲ್ ಕ್ಲಬ್, ಲಯನ್ಸ್ ಕ್ಲಬ್ ಇವರುಗಳ ಸಹಯೋಗದೊಂದಿಗೆ ಆಯೋಜಿಸಲಾಗಿದ್ದು, ಜನವರಿ 12ರಂದು ಬೆಳಗ್ಗೆ 6:30ಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪುಟ್ಟ ಮಾದಯ್ಯ, ಕಾಂಗ್ರೆಸ್ ಯುವ ಮುಖಂಡ ರವಿ ಬೋಸರಾಜ್ ಅವರು ಚಾಲನೆ ನೀಡಲಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರಾಯಚೂರು ವಿಶ್ವವಿದ್ಯಾಲಯದ ಹಂಗಾಮಿ ಕುಲಪತಿ ಡಾಕ್ಟರ್ ಸುಯಮೀಂದ್ರ ಕುಲಕರ್ಣಿ ವಹಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಶಂಕರ್ ವಣಿಕ್ಯಾಳ್, ಕುಲಸಚಿವರು, ರಾಯಚೂರು ವಿಶ್ವವಿದ್ಯಾಲಯ, ಡಾಕ್ಟರ್ ಜಿಎಸ್ ಬಿರಾದರ, ಎನ್ಎಸ್ಎಸ್ ಸಂಯೋಜನಾ ಅಧಿಕಾರಿ, ರಾಯಚೂರು ವಿಶ್ವವಿದ್ಯಾಲಯ, ಎಚ್ ಪ್ರಭಣ್ಣಗೌಡ, ಅಧ್ಯಕ್ಷರು, ರೋಟರಿ ಕ್ಲಬ್ ಕಾಟನ್ ಸಿಟಿ ರಾಯಚೂರು ಸೇರಿದಂತೆ ವಿವಿಧ ಸಂಘ ಸಂಸ್ಥೆಯ ಅಧ್ಯಕ್ಷರುಗಳು ವಹಿಸಲಿದ್ದಾರೆ. ನಂತರ ಯುವಜನರನ್ನು ಕುರಿತು ಗ್ರಾಮಾಂತರ ಪೊಲೀಸ್ ಠಾಣೆಯ ಪ್ರಕಾಶ್ ಡಂಬಳ, ಎಸ್ ಕಮಲ್ ಕುಮಾರ್ ಜೈನ್ ಅವರು ಉಪನ್ಯಾಸ ಕಾರ್ಯಕ್ರಮ ಇರಲಿದ್ದು, ಈ ಕಾರ್ಯಕ್ರಮದಲ್ಲಿ 400ಕ್ಕೂ ಅಧಿಕ ಯುವಜನರು ಭಾಗವಹಿಸಲಿದ್ದಾರೆ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ರಾಯಚೂರಿನ ಯುವಜನರು ಭಾಗವಹಿಸಬೇಕು ಎಂದು ಮನವಿ ಮಾಡಿದರು.
5 ಕಿಲೋಮೀಟರ್ದು ಮ್ಯಾರಥಾನ್ ಇಟ್ಕೊಂಡಿದ್ದೀವಿ ಸರ್ ನಾವು. ಸೊ ಇದು ಸ್ಟಾರ್ಟ್ ಆಗೋದು ನಮ್ಮ ಮಹಾತ್ಮ ಗಾಂಧಿ ಸ್ಟೇಡಿಯಮಿಂದ ಇಟ್ಕೊಂಡು ಸ್ಟೇಷನ್ ರಸ್ತೆಯಿಂದ, ಆಮೇಲೆ ರೇಡಿಯೋ ಸ್ಟೇಷನ್ ರಸ್ತೆಯಿಂದ, RTO ಸರ್ಕಲಿಂದ ವೇದಾಂತ ಕಾಲೇಜ್ಗೆ ರೀಚ್ ಆಗ್ತಾ ಇದೀವಿ ಸರ್. ಸೊ ಇದರಲ್ಲಿ ನಾವು ನಾಲ್ಕು ಕೆಟಗರಿ ಅವ್ರ ಹುಡುಗರನ್ನ ಕೂಡ ರಿಜಿಸ್ಟ್ರೇಷನ್ಗೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಅಂಡರ್ 14, ಅಂಡರ್ 18, 18+ ಮತ್ತು ಸೀನಿಯರ್ ಸಿಟಿಸನ್ 60+ ಅವರು ಕೂಡ ನಮ್ಮ ಜೊತೆಗೆ ಪಾರ್ಟ್ ಆಗ್ಬೋದು ಸರ್ ಇದರಲ್ಲಿ. ಆಮೇಲೆ ಅಲ್ಲಿ ರೀಚ್ ಆದಮೇಲೆ ನಮ್ಮ ವಿಶ್ವವಿದ್ಯಾಲಯದ VC ಆದಂಥ ಸುಮೇಂದ್ರ ಕುಲಕರ್ಣಿ ಸರ್ ಅವರು ಅಧ್ಯಕ್ಷತೆಯಲ್ಲಿ ಸ್ಟೇಜ್ ಪ್ರೋಗ್ರಾಮ್ ಆಗುತ್ತೆ ಸರ್. ಆಮೇಲೆ ಅಲ್ಲಿ ನಮ್ಮ ಇಬ್ಬರು ಸ್ಪೀಕರ್ಸ್ ಇದ್ದಾರೆ ಸರ್. ನಮ್ಮ ಪ್ರಕಾಶ್ ಸರ್ ಅಂತಂದು Prakash Dampal sir, PSI ಅವರು ವಿವೇಕಾನಂದರ ಬಗ್ಗೆ ಮಾತಾಡೋಕೆ ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ಎಸ್ ಕಮಲ್ ಕುಮಾರ್ ಜೈನ್ ಅಂತ ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷರು, ಅವರು ಯೂತ್ ರಿಲೇಟೆಡ್ ಒಂದು ಟಾಪಿಕಲ್ಲಿ ಅವ್ರು ಮಾತಾಡ್ತಾ ಇದ್ದಾರೆ ಸರ್. ನಂತರ ಕಾರ್ಯಕ್ರಮ ಮುಗಿತಾ ಇದೆ. ಸೊ ಇಲ್ಲಿ ನಿಮ್ಮ ಹತ್ರ ಎಲ್ಲರ ಹತ್ರ ರಿಕ್ವೆಸ್ಟ್ ಏನಂತಂದ್ರೆ, ನೀವು ಕೂಡ ಸೇರಿ. ಆಮೇಲೆ ರಾಯಚೂರಲ್ಲಿರೋಂಥ ಎಲ್ಲ ಜನಗಳಿಗೆ ನಾವು ಇಲ್ಲಿ ಇನ್ವೈಟ್ ಮಾಡ್ತಾ ಇದ್ದೀವಿ, ಆ ಒಂದು ಪ್ರೋಗ್ರಾಮಿಗೆ ಬರ್ರಿ ಅಂತಂದು. ಡ್ರೆಸ್ ಕೋಡ್ ಬಂದ್ಬಿಟ್ಟು ಒಂದು ವೈಟ್ ಟೀ ಶರ್ಟ್ ಹಾಕೊಂಡು ಬರ್ತಾ ಇದ್ದೀವಿ ಸರ್. ಆಮೇಲೆ ನಾವು ಅಲ್ಲಿ ಸ್ಟಿಕ್ಕರ್ ಎಲ್ಲ ಹಚ್ಚಿ ಅವರಿಗೆ ರಿಜಿಸ್ಟ್ರೇಷನ್ ನಂಬರ್ ಅಂತ ಕೊಡ್ತಾ ಇದ್ದೀವಿ. ಫಸ್ಟ್ ಟೈಮ್ ಬಂದಂಥ ಮ್ಯಾರಥಾನಲ್ಲಿ ಯಾರ್ಯಾರು ಬರ್ತಾ ಇದ್ದಾರೆ ಅವರಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇದೆ ಸರ್. ಆ ಕ್ಯಾಟಗರಿ ವೈಸ್ ಅಂಡರ್ 14 ಅವರಿಗೆ ಸಪ್ರೇಟು, ಅಂಡರ್ 18 ಅವರಿಗೆ ಸಪ್ರೇಟ್, 18+ ಅವರಿಗೆ ಸಪ್ರೇಟು ಮತ್ತು 60 ಅವ್ರಿಗೆ ಸಪ್ರೇಟ್ ಅಂತ. ಈ ಒಂದು ಕಾಸ್ ಬಂದ್ಬಿಟ್ಟು ರನ್ ಫಾರ್ ಹ್ಯುಮ್ಯಾನಿಟಿ ಅಂತ ಮಾಡ್ತಾ ಇದ್ದೀವಿ. ಈಗಿನ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ರೆ there is lot of difference between the youngsters, between religion. So ಈ ಒಂದು ಕಾಸಲ್ಲಿ ನಾವೇನು ಮಾಡ್ತಾ ಇದ್ದೀವಿ, there is no religion bigger than humanity and every humanity teaches religion ಅನ್ನೋ ಒಂದು ಮೆಸೇಜ್ನ ಮುಟ್ಸೋಕ್ಕೆ ಈ ಒಂದು ಮ್ಯಾರಥಾನ್ ಕಂಡಕ್ಟ್ ಮಾಡ್ತಾ ಇದ್ದೀವಿ ಸರ್. ಎಲ್ಲ ಕ್ಲಬ್ಗಳ ಜೊತೆ ಕಂಡಕ್ಟ್ ಮಾಡ್ತಾ ಇದ್ವಿ. ಆಮೇಲೆ ರಾಯಚೂರು ತಾಲೂಕಲ್ಲಿ ಎಲ್ಲ NSS unit ಇರೋಂಥ ಎಲ್ಲ ಡಿಗ್ರಿ ಕಾಲೇಜ್ವರೆಗೂ ನಾವು ಇನ್ವಿಟೇಷನ್ ಕೊಟ್ಟಿದ್ದೀವಿ ಸರ್. ಆಮೇಲೆ ಬಿರಾದರ್ ಸರ್, NSS coordinator ಯಾರು ರಾಯಚೂರು ಯೂನಿವರ್ಸಿಟಿ ಅವರಿದ್ದಾರೆ, ಅವ್ರ ಕಡೆಯಿಂದ ಎಲ್ಲ ಕಾಲೇಜ್ಗಳಿಗೆ ಇನ್ವಿಟೇಷನ್ ಕೊಟ್ಟಿದ್ದೀವಿ sir. Thank you sir.
ಅಂದಾಜು ಎಷ್ಟು ಜನ ಭಾಗವಹಿಸ್ಬೋದು?
Sir, minimum 400 to 500 ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಸರ್. ಅದಕ್ಕೋಸ್ಕರ ಸರ್ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಡಾಕ್ಟರ್ ಸುರೇಶ್ ಸಗರದ, ಎಚ್ ಪ್ರಭಣ್ಣಗೌಡ ಅಧ್ಯಕ್ಷರು, ರೋಟರಿ ಕ್ಲಬ್ ಕಾಟನ್ ಸಿಟಿ, ಸಂದೀಪ್ ಜೈನ್ ಅಧ್ಯಕ್ಷರು, JCI doctor BK Desai Lions Club, ಅಣ್ಣ ಶ್ರೀಕಾಂತ್ ಅಧ್ಯಕ್ಷರು, ವಾಸವಿ ಕ್ಲಬ್, ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ರಾಮು ಸಿಎ, ಪ್ರಾಚಾರ್ಯರಾದ ನಿಖಿಲ್, ವಿನೋದ್ ದೇವನಪಲ್ಲಿ ಸೇರಿದಂತೆ ಇತರರಿದ್ದರು.